Cold bones. Yeah, that's my.
Hello friends, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಎಂದಿನಂತೆ ನಾನು ರಾಜೀವ್ ಗಾಂಧಿ ವಸತಿ ನಿಗಮದ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಆ ರಾಜೀವ್ ಗಾಂಧಿ ವಸತಿ ನಿಗಮದ ಕಡೆಯಿಂದ ಮನೆಗಳು ಏನು ಕೊಡ್ತಾ ಇದ್ದಾರೆ ಅದು ಸ್ವಲ್ಪ ತಡ ಆಗ್ತಾ ಇದೆ. ಹಾಗಾಗಿ ಕೆಲವರು ಕೆಲವೊಂದು ವಿಡಿಯೋಗಳಿಗೆ ಕಾಮೆಂಟ್ ಮಾಡ್ತಾನೆ ಇದ್ದಾರೆ. ಏನಪ್ಪ ಅಂದರೆ, ಸರ್ ಇವ್ರು ಕೊಡೋದು ಲೇಟ್ ಆಗ್ತಾ ಇದೆ, ದುಡ್ಡು ವಾಪಸ್ ತಗೊಳ್ಳೋಣ ಅಂತ ಕೆಲವರು ಮಾಡ್ತಾರೆ. ಇನ್ನು ಕೆಲವರು ಬೇರೆ ಕಡೆ ಒಬ್ರಂತಾರೆ, ದುಡ್ಡನ್ನ ವಾಪಸ್ ತಗೊಬೋಣ, ವಾಪಸ್ ತಗೊಬಿಡ್ತೀನಿ ಸರ್, ಆಗಲ್ಲ, ಇವರು ಕೊಡೋದು ಲೇಟ್ ಮಾಡ್ತಾರಂತೆ, ಆಮೇಲೆ ಕೊಡೋದು ಡೌಟೆ ಅಂತ ಕೆಲವ್ರು ಅಂತಾರೆ. ಇನ್ನು ಕೆಲವ್ರು ಏನಂತಾರೆ, ಸರ್ ಬೇರೆ ಕಡೆ ಈಗ ಎಲ್ಲಿ ಹಾಕಿದ್ದೀನಿ ಅಲ್ಲಿ ಬೇಡ ನಮಗೆ, ಬೇರೆ ಕಡೆ ಇನ್ನೊಂದು ಕಡೆ ಎಲ್ಲಾದರೂ ಕೊಡಿ ಸರ್, ಹಾಕತ್ತೀನಿ ಸರ್, ಅದನ್ನು ಚೇಂಜ್ ಮಾಡಿಸ್ತೀನಿ ಸರ್ ಅಂತ ಇನ್ನು ಕೆಲವ್ರು ಅಂತಾರೆ. ಬಟ್ ಇನ್ನೂ ಬೇರೆ ಬೇರೆ ರೀತಿ ಕೆಲ ಕೆಲವರುಗಳು ಹೇಳ್ತಾನೆ ಇದ್ದಾರೆ. ದಯವಿಟ್ಟು ನಿಮಗೆಲ್ಲ ಹೇಳೋದು ಒಂದೇ ಒಂದು ಮಾತು, ಹಾಕಿದ್ದೀರಾ ಹಾಕೊಂಡು ಏನೋ ಇನ್ನೂ ನಾನು ಆಯ್ಕೆ ಮಾಡ್ಕೊಂಡಿಲ್ಲ ಅಂತಂದರೆ ನೀವು ಎಲ್ಲಿ ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಿಮ್ಗೆ ಎಲ್ಲಿ ಇಷ್ಟ ಬರುತ್ತೋ, ಯಾವ ಪ್ಲೇಸಲ್ಲಿ ನಿಮಗೆ ಬೇಕೋ ಆ ಪ್ಲೇಸಲ್ಲಿ ನೀವು ಆಯ್ಕೆ ಮಾಡಿಕೊಂಡು ಮನೆಗಳನ್ನ ತಗೊಳ್ಳಿ. ಇನ್ನು ಕೆಲವರು ಇದ್ದೀರಾ ಏನಂದರೆ ಆಯ್ಕೆ ಮಾಡ್ಕೊಂಡು ಎಲ್ಲ ಮುಗ್ದೋಗಿದೆ ನಿಮ್ಮದು, ಎಲ್ಲಿ ಯಾವುದು ಯಾವ ಏರಿಯಾದಲ್ಲಿ ಮತ್ತು ಮನೆಯಲ್ಲಿ ಮನೆ ನಂಬರು ಎ ಟು ಝೆಡ್ ಎಲ್ಲ ಬಂದ್ಬಿಟ್ಟಿದೆ. ಆದ್ರೂ ನೀವೇನು ಮಾಡ್ತಾ ಇದ್ದೀರಾ ಅಂದರೆ ಪದೇ ಪದೇ ನಾ ಚೇಂಜ್ ಮಾಡಿಸ್ಬೇಕು ಚೇಂಜ್ ಮಾಡಿಸ್ಬೇಕು ಅಂತ ಅಂತಿದ್ದೀರಾ. ಇನ್ನು ಕೆಲವರಂತೂ ಆಗಿರೋರು ಸಾರ್ ಇವ್ರು ಕೊಡ್ತಾ ಇಲ್ಲ ಲೇಟಾಗಿ, ನನಗೆ ಬೇರೆ ಬೇರೆ ಪ್ರಾಬ್ಲಮ್ಗಳಿದೆ, ನಾನು ದುಡ್ಡನ್ನ ವಾಪಸ್ ತಗೊಬಿಡ್ತೀನಿ ಅಂತ ಕೇಳ್ತಾನೆ ಇದ್ದೀರಾ. ಹಾಗಾಗಿ ತಗೊಳ್ಳಿ, ಏನು ತೊಂದರೆ ಏನಿಲ್ಲ. ನಿಮ್ಮ ಕಷ್ಟ ನನಗೇನು ಗೊತ್ತು, ನಿಮ್ಮ ಕಷ್ಟಗಳು ನಮಗೆ ಗೊತ್ತಿರಲ್ಲ, ಪಾಪ ನಿಮ್ಮ ಕಷ್ಟಗಳು ನಿಮಗೆ ಗೊತ್ತು, ನಮ್ಮ ಕಷ್ಟಗಳು ನಮಗೆ ಗೊತ್ತಿರ್ತದೆ. ಹಾಗಾಗಿ ನೀವು ದುಡ್ಡನ್ನ ತಗೊಳ್ಳಿ, ನಾವೇನು ಬೇಡ ಅಂತ ಅನ್ನಲ್ಲ, ಏನಿಲ್ಲ. ರಾಜೀವ್ ಗಾಂಧಿ ನಿಗಮಕ್ಕೆ ಹೋಗಿ ಒಂದು ಅರ್ಜಿ ಬರ್ಕೊಟ್ಬಿಟ್ರೆ ದುಡ್ಡನ್ನ ವಾಪಸ್ ಕೊಡ್ತಾರೆ. ಬಟ್ ಇನ್ನೊಂದೇನಪ್ಪ ಅಂದರೆ, ನೀವು ಎಷ್ಟು ವರ್ಷ ಅಂತ ಬಾಡಿಗೆಲೇ ಇರ್ತೀರಾ? ನೀವು ಈಗೇನೋ ದುಡ್ಡು ತಗೋತೀರಾ, ಖರ್ಚು ಮಾಡ್ಬಿಡ್ತೀರಾ, ಬಟ್ ಎಷ್ಟು ವರ್ಷ ಅಂತ ಇರ್ತೀರಾ ನೀವು? ಯೋಚನೆ ಮಾಡಿ, ಸ್ವಂತ ಮನೇಲಿ ಇದ್ರೆ ಸರಿನಾ ಮತ್ತೆ ಬಾಡಿಗೆ ಮನೇಲಿ ಇದ್ರೆ ಸರಿನಾ ಅಂತ ನೀವೇ ಒಂದು ಯೋಚನೆ ಮಾಡ್ಕೊಳ್ಳಿ. ಅದು ಗೌರ್ಮೆಂಟ್ ಅವರೇ ಕೊಡಲಿ, ಸ್ವಲ್ಪ ನಿಧಾನಕ್ಕೆ ಕೊಡಲಿ, ಪರವಾಗಿಲ್ಲ, ಕೊಟ್ಟೆ ಕೊಡ್ತಾರೆ ತಾನೆ, ಕೊಟ್ಟೆ ಕೊಡ್ತಾರೆ. ಆಲ್ರೆಡಿ ಬಿಲ್ಡಿಂಗ್ಗಳು ರೆಡಿಯಾಗಿ ರೆಡಿ ಆಗ್ತಾ ಇದ್ದಾವೆ, ನಿಮ್ಮ ಕಣ್ಣು ಮುಂದೆನೇ ಇದ್ದಾವೆ, ನೋಡ್ತಾನೆ ಇದ್ದೀರಾ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರೋದು ಕಲ್ತ್ಕೊಳ್ಳಿ. ಈ ವಿಡಿಯೋದಲ್ಲಿ ಹೇಳಕ್ ಬಂದಿರೋದು ಅದೇನೆ, ನೀವು ಬಾಡಿಗೆ ಮನೇಲಿ ಇದ್ರೆ ಸರಿನಾ, ಸ್ವಂತ ಮನೇಲಿ ಇದ್ರೆ ಸರಿನಾ? ನೀವು ಎಷ್ಟು ವರ್ಷ ಅಂತ ಕೆಲವ್ರು ಅಂತ ಹೇಳ್ತಾರೆ, ಆ ಸ್ವಂತ ಮನೆಗಿಂತ ಬಾಡಿಗೆ ಮನೆನೇ ಎಷ್ಟೋ ಬೆಟ್ರು, ನಾವು ಆರಾಮಾಗಿ ಬಾಡಿಗೆ ಕಟ್ಕೊಂಡು ಹೋಗ್ಬೋದು, ಯಾವುದೇ ರೀತಿ ಮೇಂಟೆನೆನ್ಸ್ ಇಲ್ಲ, ಆಮೇಲೆ ಬಿಟ್ಬಿಟ್ಟು ನಾವು ಬೇರೆ ಕಡೆ ಹೋಗ್ಬೋದು, ಬೇರೆ ಬೇರೆ ಕಡೆ ನಮ್ಮ ಕೆಲಸ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿಗೆ ಹೋಗ್ಬೋದು ಅಂತ ಅಂತೀರಾ ನೀವು. ಬಟ್ ಏನಪ್ಪಾ ಅಂದ್ರೆ, ಸ್ವಂತ ಮನೆಗೂ ಬಾಡಿಗೆ ಮನೆಗೂ ಇರೋ ವ್ಯತ್ಯಾಸ ಏನಪ್ಪಾ ಅಂದ್ರೆ, ನೀವು ಒಂದು ಬಾಡಿಗೆ ಮನೆಗೆ ಉದಾಹರಣೆಗೆ ಒಂದು ಎಕ್ಸಾಂಪಲ್ ತಗೋತೀನಿ. ಒಂದು ಎಕ್ಸಾಂಪಲ್ಗೆ ಒಂದು ಐದು ಸಾವಿರ, ಇಲ್ಲ ಬೇಡ ನಮಗೆ ಸ್ವಲ್ಪ ಒಂದು ನಾಲ್ಕೈದು ಜನ ಫ್ಯಾಮಿಲಿ ಇದ್ದಾವೆ ಅಂತಂದರೆ ಒಂದು ಹತ್ತು ಸಾವಿರ ಮಿನಿಮಮ್, ಐದು ಸಾವಿರ ಅಂತೂ ಬಾಡಿಗೆ ಕಟ್ಟೆ ಕಟ್ತಾರೆ. ಸ್ವಲ್ಪ ಚೆನ್ನಾಗಿರೋದು ಬೇಕು ಮನೆ ಅಂತಂದರೆ ಒಂದು ಈ ಬೆಂಗಳೂರು ಲೆವೆಲ್ಗೆ ಒಂದು ಹತ್ತು ಸಾವಿರ ರೂಪಾಯಿನಾರು ಬೇಕೇ ಬೇಕು. ಒಂದು ಎಂಟು ಸಾವಿರದ ಎಂಟು ಸಾವಿರದಿಂದ ಒಂದು ಹತ್ತು ಸಾವಿರ ಅಂತ ಇಟ್ಕೊಳ್ಳಿ ಆವ್ರೇಜ್. ಆವ್ರೇಜ್ ಒಂದು ಏಳು ಎಂಟು ಸಾವಿರ ಸಿಗುತ್ತೆ. ಬಟ್ ಒಂದು ಎರಡು ಸಾವಿರ ಎಕ್ಸ್ಟ್ರಾ ಒಂದು ಹತ್ತು ಸಾವಿರ ಅಂತ ಇಟ್ಕೊಳ್ಳಿ. ಹತ್ತು ಸಾವಿರ ಅಂತ ಇಟ್ಕೊಂಡ್ರೆ ನೀವು ಹತ್ತು ವರ್ಷಕ್ಕೆ ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ, ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ ಬಾಡಿಗೆನೇ ಖರ್ಚು, ಈ ನೀರಿಂದು ವಾಟ್ರ್ ಬಿಲ್ಲು, ಕರೆಂಟ್ ಬಿಲ್ಲು ಮತ್ತು ಮನೆ ಬಾಡಿಗೆ ಎಲ್ಲ ಸೇರಿಸಿ ಟೋಟಲು ಒಂದು ಹತ್ತು ಸಾವಿರ ರೂಪಾಯಿ ಹೋಗ್ತಾ ಇದೆ ಅಂತ ಇಟ್ಕೊಳ್ಳಿ ನಿಮ್ಮದು ಸ್ಯಾಲ್ರಿನಲ್ಲಿ. ನೀವು ಒಂದು ಇಪ್ಪತ್ತು ಸಾವಿರ ಸಂಬಳ ತಗೊಳ್ಳೋರು ಇದ್ದೀರಾ ಅಂದರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿನಲ್ಲಿ ಹತ್ತು ಸಾವಿರ ರೂಪಾಯಿ ಮನೆಗೆ ಹೋಗ್ತಾ ಇದೆ ಅಂದ್ಕೊಳ್ಳಿ, ರೆಂಟ್ಗೆ ಮತ್ತು ನೀರಿಗೆ ಮತ್ತು ಇನ್ನೇ ಬೇರೆ ಬೇರೆ ಸಣ್ಣ ಪುಟ್ಟ ಖರ್ಚುಗಳಿಗೆ ಹತ್ತು ಸಾವಿರ ಹೋಗ್ತಾ ಇದೆ ಅಂದರೆ ನೀವು ಅದೇ ಹತ್ತು ಸಾವಿರನ ಬ್ಯಾಂಕ್ ಕಟ್ಟಿ ನೀವೇನಾದರೂ ಈ ರಾಜೀವ್ ಗಾಂಧಿ ನಿಗಮದಲ್ಲಿ ಮನೆ ತಗೊಂಡ್ರು ತಗೊಂಡು ತಗೊಳ್ಳೋದೇ ಆದರೆ ಅವರೆಷ್ಟು ಎಲ್ಲ ಟೋಟಲ್ ಅಮೌಂಟು ಅವ್ರ ಸಬ್ಸಿಡಿನ ಸೇರಿಸಿ ಹೇಳ್ತಾರೆ. ಟೋಟಲ್ ಅಮೌಂಟು ಎಷ್ಟಪ್ಪ ಅಂದರೆ ಹನ್ನೊಂದು ಲಕ್ಷದ ಇಪ್ಪತ್ತ ಮೂರು ಸಾವಿರ ರೂಪಾಯಿ. ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಅವ್ರು ಹೇಳ್ತಾ ಇದ್ದಾರೆ. ಟೋಟಲ್ ರಿಜಿಸ್ಟ್ರೇಷನ್ ಚಾರ್ಜ್ ಒಂದು ನಲ್ವತ್ತೈದು ಸಾವಿರ, ಐವತ್ತು ಸಾವಿರ, ಟೋಟಲ್ ಎಲ್ಲ ಒಂದು ಹನ್ನೆರಡು ಲಕ್ಷ ರೂಪಾಯಿ ಅಂತ ಇಟ್ಕೊಳ್ಳಿ. ಅನ್ನೋ ಅದು ಖರ್ಚು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಲ್ವ ನಿಮ್ಮ ಮನೆ ನಿಮ್ಮ ಹೆಸರಿಗೆ, ಅದಕ್ಕೂ ಒಂದು ನಲ್ವತ್ತೈದು ಸಾವಿರ ಖರ್ಚು ಬರ್ತದೆ. ಜೊತೆಗೆ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಅದಕ್ಕೆ ಬರ್ತದೆ. ನೀವು ಮನೆಗೆ ಹೋದ್ಮೇಲೆ ಸಣ್ಣ ಪುಟ್ಟ ನಿಮ್ಗೆ ಬೇಕಾದ ಚೇಂಜಸ್ಗಳು ನೀವು ಮಾಡಿಸ್ಕೊಳ್ಳೇಬೇಕು ನಿಮ್ಮ ಮನೆಗೆ. ಕೆಲವರಂತೂ ಅವ್ರು ಹೊಡೆದಿರೋ ಪೇಂಟ್ ಚೆನ್ನಾಗಿಲ್ಲ ಅಂತ ಅವ್ರಿಗೆ ಬೇಕಾದ ಕಲರ್ ಪೇಂಟ್ ಹೊಡ್ಸ್ಕೊತಾರೆ. ಹಾಗಾಗಿ ಒಂದು ಹನ್ನೆರಡು ಲಕ್ಷ ರೂಪಾಯಿ ಅಂತ ಇಟ್ಕೊಳ್ಳಿ ಅಂದಾಜು. ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷ ರೂಪಾಯಿ ನೀವು ಕೊಟ್ಟು ಮನೆನ ತಗೋತು ಅಂತಂದರೆ ಯಾಕೆ ನಿಮಗೆ ತೊಂದರೆ ಆಗುತ್ತೆ? ಕೆಲವರಂತೂ ರೇಟೇ ಜಾಸ್ತಿ, ತುಂಬ ರೇಟ್ ಜಾಸ್ತಿ ಸರ್, ಹನ್ನೆರಡು ಲಕ್ಷ ರೂಪಾಯಿ, ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ತುಂಬ ಜಾಸ್ತಿ ಆಯಿತು ಸರ್ ಅಂತಾರೆ. ಹೆಂಗೆ ಜಾಸ್ತಿ ಐತೆ ಅಂತ ನೀವೇ ಒಂದು ಒಂದು ಇದಾಗಿ ಎಸ್ಟಿಮೇಟಾಗಿ ಹೇಳ್ರಿ. ಈಗ ನೀವು ಒಂದು ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ತೀನಿ ಅಂದರೆ ಯಾವ್ದಾದ್ರು ಬೇರೆ ಮನೇಲಿ ಬಾಡಿಗೆ ಮನೇಲಿ ಹತ್ತು ಸಾವಿರ ಕಟ್ತೀನಿ ಅಂತ ಅನ್ನೋದಾದರೆ ನೀವು ಹತ್ತು ವರ್ಷಗಳಿಗೆ, ಅಂದರೆ ಬರೀ ಹತ್ತು ವರ್ಷ ಸಾಕು, ಬೇರೆ ಜಾಸ್ತಿ ಇಯರ್ ಬೇಡ. ನೀವೊಂದು ಮೂವತ್ತು ಮೂವತ್ತೈದು ವರ್ಷದವ್ರು ಅಂತ ಇಟ್ಕೊಳ್ಳಿ, ಅಪ್ಲಿಕೇಶನ್ ಹಾಕಿರೋರು ನೀವು ಒಂದು ಮೂವತ್ತೈದು ವರ್ಷದವ್ರು ಅಂತ ಇಟ್ಕೊಳ್ಳಿ. ನೀವು ಕೆಲಸ ದುಡಿತಾ ಇದ್ದಾರೆ, ಒಂದು ನಲ್ವತ್ತೈದು ವರ್ಷ ಕಂಡ್ರೆ ದುಡಿದ ದುಡಿತೀರಾ, ದುಡಿದ ಯಾರು ದುಡಿದೇ ಇಲ್ಲ, ಐವತ್ತು ಐವತ್ತೈದು ಕಂಡ್ರೆ ದುಡ್ಡು ದುಡಿತಾರೆ. ಪ್ರೈವೇಟ್ ಕೆಲಸವರಾದ್ರೂ ದುಡಿದೇ ದುಡಿತಾರೆ. ಒಂದು ಹತ್ತು ವರ್ಷ ನೀವು ದುಡಿತು ಅಂದರೆ ಮೂವತ್ತೈದು ವರ್ಷದವ್ರು ನೀವು ಆಗಿದ್ರೆ ನಲ್ವತ್ತೈದು ವರ್ಷ ಗಂಟ ದುಡಿತೀರಾ. ಇಲ್ಲ ನಲ್ವತ್ತು ವರ್ಷದವ್ರು ಆಗಿದ್ರೆ ನೀವು ಐವತ್ತು ವರ್ಷ ಗಂಟ ಹೇಗೂ ದುಡಿದೇ ದುಡಿತೀರಾ. ಅದ್ರಲ್ಲಿ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ಟಲೇಬೇಕಾಗುತ್ತೆ. ಅದೇ ಸಾವಿರ ರೂಪಾಯಿನ ನೀವು ಬ್ಯಾಂಕ್ ಲೋನ್ ಕಟ್ಟಿದ್ರೆ ನಿಮಗೆ ಮನೆ ಉಳ್ಕೊಳ್ಳುತ್ತೆ ಕೊನೆಗೆ. ರಾಜೀವ್ ಗಾಂಧಿ ಮನೆ ಏನಿದೆ ಹನ್ನೆರಡು ಲಕ್ಷ ರೂಪಾಯಿ, ನಾನು ಏನು ಹೇಳಿದೆ ಅಂದಾಜಲ್ಲಿ, ಅದೇ ಮನೆ ಹನ್ನೆರಡು ಲಕ್ಷಕ್ಕೆ ಉಳ್ಕೊಳ್ಳುತ್ತೆ. ಅಂದರೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ನನಗೆ ಹತ್ತು ವರ್ಷಗಳಿಗೆ ಹತ್ತು ವರ್ಷಗಳಿಗೆ ಹನ್ನೆರಡು ಲಕ್ಷ ರೂಪಾಯಿ ಆಯಿತು ಟೋಟಲ್. ನೀವೇ ಲೆಕ್ಕ ಹಾಕೊಳ್ಳಿ, ಹನ್ನೆರಡು ಲಕ್ಷ ಆಗುತ್ತೆ, ಹನ್ನೆರಡು ಲಕ್ಷ ರೂಪಾಯಿ ಆಗುತ್ತೆ. ಅದೇ ಹನ್ನೆರಡು ಲಕ್ಷ ರಾಜೀವ್ ಗಾಂಧಿ ನಿಗಮಕ್ಕೂ ಕೂಡ ಮನೆ ಮನೆಗೂ ಕೂಡ ರಾಜೀವ್ ಗಾಂಧಿ ನಿಗಮದ ಮನೆಗೂ ಕೂಡ ಹನ್ನೆರಡು ಲಕ್ಷ ರೂಪಾಯಿನೇ ಬೀಳುತ್ತೆ ಅಂತ ಇಟ್ಕೊಳ್ಳಿ. ಬೀಳುತ್ತೆ ಅಂತ ಇಟ್ಕೊಳ್ಳಿ ಅಲ್ಲ, ಬೀಳದೆ ಹನ್ನೆರಡು ಲಕ್ಷ ರೂಪಾಯಿ ಈಗ ಟೋಟಲ್ ಅವ್ರು ಹೇಳ್ತಾ ಇರೋ ಪ್ರಕಾರ ಹನ್ನೆರಡು ಲಕ್ಷ ರೂಪಾಯಿ. ನಾನು ಖರ್ಚು ಗಿರ್ಚೆಲ್ಲ ಟೋಟಲ್ ರಿಜಿಸ್ಟ್ರೇಷನ್ ಖರ್ಚೆಲ್ಲ ಸೇರಿಸಿ ಹೇಳ್ತಾ ಇದ್ದೀನಿ, ಟೋಟಲ್ ಹನ್ನೆರಡು ಲಕ್ಷ ರೂಪಾಯಿ ಆಗುತ್ತೆ. ಅಲ್ಲಿ ನೀವು ಹತ್ತು ಹತ್ತು ಸಾವಿರ ರೂಪಾಯಿ ಮಂತ್ಲಿ ಮಂತ್ಲಿ ಕಟ್ಟಿದ್ರು ಬ್ಯಾಂಕ್ಗೆ ಹತ್ತು ವರ್ಷಕ್ಕೆ ಹನ್ನೆರಡು ಲಕ್ಷ ರೂಪಾಯಿನೇ ಆಗೋದು. ಹಾಗಾಗಿ ನೀವು ಒಂದು ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕಟ್ಟೋರಿದ್ರೆ ದಯವಿಟ್ಟು ನೀವು ಮನೆ ಆರಾಮ್ಸೆ ತಗೋಬೋದು. ನೀವೇನಾದ್ರು ತಗೊಳ್ಳಿಲ್ಲ ಅಂದರೆ ಇದು ಓಕೆ, ಈಗ ಸದ್ಯಕ್ಕೆ ಓಕೆ. ಬಟ್ ಈ ಸ್ವಂತ ಬಾಡಿಗೆ ಮನೆಯವ್ರಿಗೆ ಮತ್ತು ಸ್ವಂತ ಮನೆಯವ್ರಿಗೆ ಏನು ಪ್ರಾಬ್ಲಮ್ ಬರ್ತದೆ ಅಂತಂದರೆ, ನೀವು ಈಗ ಸದ್ಯಕ್ಕೇನೋ ಬಾಡಿಗೆ ಮನೇಲಿ ಇದ್ಬಿಡ್ಬೋದು, ತೊಂದರೆ ಏನಿಲ್ಲ. ಬಟ್ ಹೋಗ್ತಾ ಹೋಗ್ತಾ, ಯಾಕೆಂದರೆ ನಾನು ನನ್ನ ಕಣ್ಣಾರ ನೋಡಿರೋದು ಏನಪ್ಪ ಅಂದರೆ, ನಾವು ಕೂಡ ಸ್ವಂತ ಮನೆ ಇಲ್ಲ, ನಮಗೂ ಕೂಡ, ನಾವು ಕೂಡ ಬಾಡಿಗೆ ಮನೆಯಲ್ಲೇ ಇದ್ದಿದ್ದು. ಬಟ್ ನೀವು ಏನಾರು ಅನ್ಕೊಳ್ಳಿ, ನೀವು ಬಾಡಿಗೆ ಮನೆ ಅಂತ ಅಂದ್ರೇ ನಿಮ್ಮನ್ನ ಜನಗಳು ನೋಡೋ ರೀತಿನೇ ಬೇರೆ, ಜೊತೆಗೆ ನಿಮ್ಮ ಹತ್ರ ಸ್ವಂತ ಮನೆ ಇದೆ ಅಂತ ಅಂದರೆ ಜನಗಳು ನಿಮ್ಮನ್ನ ಟ್ರೀಟ್ ಮಾಡೋ ರೀತಿನೇ ಬೇರೆ. ನಾನು ಆಲ್ರೆಡಿ ನೋಡ್ಕೊಂಡ್ಬಿಟ್ಟಿದ್ದೀನಿ, ಇವಾಗಿಂದಲ್ಲ, ಚಿಕ್ಕ ವಯಸ್ಸಿಗೆ ನಾನು ನೋಡ್ಬಿಟ್ಟೆ. ಉದಾಹರಣೆಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ, ಇದೇನು ಜಾಸ್ತಿ ಬೇರೆ ಇವ್ರದಲ್ಲ, ನಂದೇ ನಮ್ದೇನೆ. ನಮ್ಮ ದೊಡ್ಡಮ್ಮ ಅಂದರೆ ನಮ್ಮ ತಾಯಿಯವರ ಅಕ್ಕ, ನಮ್ಮನ್ನೆಲ್ಲ ಸಾಕಿದ್ದು ಅವರೇ, ನಮ್ಮ ತಾ ತಾಯಿಯವರ ಅಕ್ಕನೇ ಅವರು ಸಾಕಿದ್ದು. ಅವರು ಇದ್ರು ಅಂದರೆ ಅವ್ರು ರೆಂಟಿಗೆ ಮನೆಯಾಗಲ್ಲ, ಅವರು ತುಂಬ ಹಿಂದೆ ಇದ್ದಿದ್ದು, ನಾವು ಹುಟ್ಟಕ್ಕೂ ಮುಂಚೆ ಇದು. ಅವರು ಒಂದು ಮನೆನ ಲೀಸ್ಗೆ ಹಾಕೊಂಡಿದ್ರು. ಬರೀ ಎಷ್ಟಕ್ಕೆ ಅಂದ್ರೆ ಎರಡು ಸಾವಿರ ರೂಪಾಯಿಗೆ ಅಂದ್ರೆ ಅವಾಗ ಆಗಿನ ಕಾಲದಲ್ಲಿ ಅಷ್ಟೇ ಇತ್ತು ಬಿಡಿ, ಕಮ್ಮಿನೇ ಇತ್ತು ರೇಟು. ಎರಡು ಸಾವಿರ ರೂಪಾಯಿಗೆ, ಬರೀ ಎರಡೇ ಎರಡು ಸಾವಿರ ರೂಪಾಯಿಗೆ ಅವ್ರು ಲೀಸ್ಗೆ ಹಾಕೊಂಡಿದ್ದು. ಅಂದಾಜು ಅವ್ರು ಎಷ್ಟು ವರ್ಷ ಇದ್ರು ಅಂತ ಅನ್ಕೊಂಡಿರ್ಬೋದು ನೀವು. ಲೀಸ್ಗೆ ಹಾಕೊಂಡ್ರೆ ಅಮ್ಮಮ್ಮ ಅಂದ್ರೆ ಎಷ್ಟಪ್ಪ ಈಗ ಈಗಿನ ಕಾಲದಲ್ಲಿ ಎರಡು ವರ್ಷ ಅಂದಾಜು, ಜಾಸ್ತಿ ಅಂದ್ರೆ ಎರಡು ವರ್ಷ. ಅದು ಇನ್ನೂ ಒಂದ್ ಸ್ವಲ್ಪ ಮನೆ ಸಿಗ್ಲಿಲ್ಲ, ಬೇರೆ ಕಡೆ ನಾವು ಚೇಂಜ್ ಮಾಡ್ತೀವಿ ಅನ್ಕೊಂಡ್ರೆ ಇನ್ನೊಂದು ವರ್ಷ ಎಕ್ಸ್ಟ್ರಾ ಡಿಸ್ಟ್ರಕ್ಷನ್ ಡಿವೈಡ್ ಮಾಡ್ಬೋದು ಅಷ್ಟೇ. ಒಂದ್ ವರ್ಷ ಎಕ್ಸ್ಟ್ರಾ ಕೊಡ್ತಾರೆ ಅನ್ಸುತ್ತೆ. ಒಂದ್ ಮೂರು ವರ್ಷ ಅಂತ ಇಟ್ಕೊಳ್ಳಿ, ಮೂರು ವರ್ಷ ರೂಪಾಯಿ, ಮೂರ ವರ್ಷ ಒಂದ್ಸತಿ ಲೀಸ್ಗೆ ಹಾಕತ್ತು ಅಂದ್ರೆ. ಅವರು ಲೀಸ್ಗೆ ಹಾಕೊಂಡು ಎಷ್ಟು ವರ್ಷ ಇದ್ರಪ್ಪ ಅಂದ್ರೆ ನೀವು ಅಂದಾಜು ನೀವು ಗೆಸ್ ಮಾಡೋಕ್ಕಾಗಲ್ಲ, ಮೂವತ್ತು ವರ್ಷ ಇದ್ದಾರೆ. ಯೋಚನೆ ಮಾಡಿದ್ದೀರಾ? ಮೂವತ್ತು ವರ್ಷ. ನಾನು ಹುಡಕ್ಕೂ ಮುಂಚೆ ಅವರು ಲೀಸ್ ಹಾಕೊಂಡಿದ್ದಕ್ಕೆ ನಮ್ಮ ತಾತವ್ರು ಇದ್ರು ಅವಾಗ. ಆ ನಮ್ಮ ತಾತವ್ರು ತೀರೋದು ತೀರೋಗಿ ನಮ್ಮ ತಾತವ್ರು ಇದ್ರಂತೆ ಆ ಟೈಮಲ್ಲಿ ಅವ್ರು ಲೀಸ್ಗೆ ಹಾಕೊಂಡಿರೋದು. ನಮ್ಮ ತಾತ ತೀರೋಗಿ ನಮ್ಮ ದೊಡ್ಡಪ್ಪ ಅಂದ್ರೆ ನಾನು ಏನು ಹೇಳ್ತೀನಿ, ಲೀಸ್ಗೆ ಹಾಕೊಂಡಿದ್ರು. ಆ ನಮ್ಮ ದೊಡ್ಡಪ್ಪ ನಮ್ಮ ಅಪ್ತಿರಿಗೆಲ್ಲ ಮದುವೆ ಮಾಡಿ, ಅಂದರೆ ನಾನು ಕೊನೆ ಮ ಕೊನೆ ಮ ತಮ್ಮನ ಮಗ, ನಾನು ನಮ್ಮ ಅಪ್ಪನಿಗೆ ಮದುವೆ ಮಾಡಿ, ನಮ್ಮ ಮಧ್ಯದಲ್ಲಿ ಇನ್ನೊಬ್ರು ದೊಡ್ಡಪ್ಪ ಇದ್ರು, ಅವ್ರಿಗೆ ಮದುವೆ ಮಾಡಿ, ಅವ್ರಿಗೆ ಮಕ್ಕಳು ಹುಟ್ಟಿ, ನಾವು ಕೂಡ ಎಲ್ಲ ಬೆಳೆದದ್ದೆಲ್ಲ ಅದೇ ಮನೇಲಿ. ನಾವು ಬೆಳೆದ್ ನಾವು ನಾವು ಬೆಳೆದಾಗ ನಾವೇನ್ ಅನ್ಕೊಂಡಿದ್ವಿ ಅಂದ್ರೆ ನಮ್ಮ ಸ್ವಂತ ಮನೆ ಅದೇ ಇರ್ಬೋದು ಅಂತ ಅನ್ಕೊಂಡ್ಬಿಟ್ಟಿದ್ವಿ. ನಮ್ ಚಿಕ್ಕ ಮಕ್ಳಲ್ವಾ, ನಮ್ಗೇನ್ ಗೊತ್ತಿರುತ್ತೆ ಸ್ವಂತ ಮನೆ ಅಂದ್ರೇನು ಬಾಡಿಗೆ ಮನೆ ಅಂದ್ರೇನು ನಮ್ಗೆ ಗೊತ್ತಿಲ್ಲ. ಅಲ್ಲೇ ಇದ್ವಲ್ಲ ಸುಮಾರು ವರ್ಷ, ಮೂವತ್ತು ಮೂವತ್ತೈದು ನಲ್ವತ್ತು ವರ್ಷ ಗಂಟ ಅಲ್ಲೇ ಇದ್ವಿ. ಸ್ವಂತ ಮನೆ ನಮ್ದೇನೆ ಅನ್ಕೊಂಡ್ಬಿಟ್ಟು ಒಂದು ದಿನ ಬಂತು, ಒಂದು ದಿನ ಬಂತು, ಏನು ಖಾಲಿ ಮಾಡೋದು, ಖಾಲಿ ಮಾಡೋದು ಒಂದು ದಿನ ಬಂತು. ಆಗ ಅವರು ಇಲ್ಲ, ಅವರು ಓನರು ಬೇರೆಯವ್ರಿಗೆ ಸೇಲ್ ಮಾಡೋಕ್ಕೆ ಟ್ರೈ ಮಾಡಿಬಿಟ್ರು. ಬೇರೆಯವ್ರಿಗೆ ಒಳೊಳಗೇನೆ ಸೇಲ್ ಮಾಡಿ ಅದನ್ನ ಇದು ಮಾಡ್ತಿದ್ದೀವಿ, ನೀವು ಖಾಲಿ ಮಾಡ್ಕೊಡಿ ಅಂತಂದ್ರು. ಬಟ್ ಅಲ್ಲಿ ಇದ್ದಂಥ ಸುತ್ತಮುತ್ತ ಇದ್ದಂಥ ಜನಗಳೆಲ್ಲ ಹೇಳಿದ್ರು, ಯಾವುದೇ ಕಾರಣಕ್ಕೂ ನೀನು ಬಿಡಬೇಡ, ಕೋರ್ಟು ಕೇಸ್ ಹಾಕಿದ್ರು ಪರವಾಗಿಲ್ಲ, ಕೋರ್ಟು ಕೇಸ್ ಹಾಕು, ಬಂದು ನಾವು ಸಾಕ್ಷಿ ಹೇಳ್ತೀವಿ ಅಂತ. ಯಾಕೆಂದ್ರೆ ಸುತ್ತ ಇದ್ರಲ್ಲ ಮನೆಗಳೆಲ್ಲ, ಅವ್ರಿಗೆಲ್ಲ ಗೊತ್ತು ಇವರು ನಲ್ವತ್ತು ವರ್ಷದಿಂದ ಇಲ್ಲೇ ಇದ್ದಾರೆ ಅಂತ. ಯಾವುದೇ ವ್ಯಕ್ತಿ ಹತ್ತು ವರ್ಷ ಇಪ್ಪತ್ತು ವರ್ಷದ ಮೇಲೆ ಯಾವುದೇ ಮನೇಲಿದ್ರು ಅದು ಅವನ ಸ್ವಂತ, ಅವರು ಯಾವ ಓನರ್ಗೂ ಅಧಿಕಾರನೇ ಇಲ್ಲ, ಯಾವ ಓನರ್ಗೂ ಅಧಿಕಾರನೇ ಬರಲ್ಲ ಅವರು ಬಿಡ್ಸ್ಕೊಂಡಕ್ಕೆ ಮನೆನ. ಹಾಗಾಗಿ ನಲ್ವತ್ತು ವರ್ಷ ಆಗೈತೆ ನೀನು, ನಾವೇ ಬಂದು ಕೋರ್ಟ್ಗೆ ಸಾಕ್ಷಿ ಹೇಳ್ತೀವಿ, ನೀವು ಕೋರ್ಟ್ಗೆ ಲಾಯರ್ ಹಿಡಿದು ಕೋರ್ಟ್ಗೆ ಕೇಸ್ ಹಾಕಿ ಅಂತಾನು ಹೇಳಿದ್ರು ಸುತ್ತ ಇದ್ದವ್ರ ಮನೆಗಳೆಲ್ಲ. ಬಟ್ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ದೊಡ್ಡಪ್ಪ ಅವ್ರು ಒಂದೇ ಮಾತು ಹೇಳಿದ್ರು, ಒಂದೇ ಒಂದು ಮಾತು ಹೇಳಿದವ್ರು ಅಷ್ಟೇ. ಅವ್ರೇನು ಅಂತ ನನಗೆ ಆ ಮಾತಲ್ಲೇ ಗೊತ್ತಾಯ್ತು. ಆವಾಗ ನಮಗೆ ಒಂದು ಹತ್ತು ವರ್ಷ ಇರ್ಬೇಕಷ್ಟೇ, ಒಂದು ಹತ್ತು ವರ್ಷ ಇರಬೇಕು. ಅವ್ರು ಹೇಳಿದ್ರು, ನಮ್ಮ ದುಡ್ಡು ನಮ್ಮ ಆಸ್ತಿನೇ ನಮ್ಮ ಹತ್ರ ಉಳ್ಕೊಳ್ಳಲ್ಲ, ಕೊನೆಗೆ ಸತ್ತಾಗ ನಾವೇ ಅದನ್ನ ತಗೊಂಡೋಗಲ್ಲ, ಇನ್ನು ಇನ್ನೊಬ್ರನ್ನ ಆಸ್ತಿನ ನಾನು ಕೋರ್ಟ್ ಕೇಸ್ ಹಾಕಿ, ಅಲ್ಲ ಕೋರ್ಟ್ ಕೇಸ್ ಹಾಕಿ ನಾನು ತಗೊಬಿಡ್ಬೋದು, ಗೊತ್ತಿತ್ತು ಅವ್ರಿಗೂ, ನಾ ಕೋರ್ಟ್ ಕೇಸ್ ಹಾಕಿ ತಗೊಬಿಡ್ಬೋದು. ಬಟ್ ಮುಂದೊಂದು ದಿನ ನಾವು ಕೋರ್ಟ್ ಕೇಸ್ ಹಾಕಿ ತಗೊಂತಂದ್ರೆ ಮುಂದೊಂದು ದಿನ ದುಡ್ಡು ಕೊಡ್ದಾನೆ ಇವರು ಫ್ರೀಯಾಗಿ ತಗೊಂಡ್ರು ಅಂತ ಅನ್ನೋದೊಂದು ಉಳ್ಕೊಳ್ಳುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ದೊಡ್ಡಪ್ಪ ಬೇಡ ಅಂದ್ಬಿಟ್ರು. ಅವ್ರು ಒಳಗೆ ನಮ್ಮ ದೊಡ್ಡಪ್ಪನೇ ತಗೊಳ್ಳೋರು, ನಮ್ಮ ದೊಡ್ಡಪ್ಪನ ಹತ್ರ ದುಡ್ಡೇನು ಇರ್ಲಿಲ್ಲ ಅಂತಲ್ಲ, ಅವರು ಗೌರ್ಮೆಂಟ್ ಆಫೀಸಿಯಲ್ಲೇ ತಗೊಳ್ತಾ ಇದ್ರು. ಬಟ್ ಆ ಮನೆ ಓನರ್ ಏನಿದ್ರು, ಆ ಮನೆ ಓನರು ನಮ್ಮ ದೊಡ್ಡಪ್ಪನಿಗೆ ಫಸ್ಟೇ ಹೇಳಿಲ್ಲ, ಬಂದು ಈ ಥರ ನಾ ಸೇಲ್ ಮಾಡ್ತಾ ಇದ್ದೀನಿ ನೋಡಪ್ಪ, ನೀವು ತಗೋಂಗಿದ್ರೆ ನೀವು ನಲ್ವತ್ತು ವರ್ಷದಿಂದ ಇದ್ದೀರಾ, ತಗೋಂಗಿದ್ರೆ ನೀವೇ ತಗೊಳ್ಳಿ, ಇಷ್ಟು ರೇಟು ಅಂತ ಮಾತಾಡ್ಬಿಟ್ಟಿದ್ರೆ ನಮ್ಮ ದೊಡ್ಡಪ್ಪ ಆರಾಮಾಗಿ ತಗೊಳಪ್ಪ ಇಷ್ಟು ದುಡ್ಡು ಆಯ್ತು ನನ್ನ ಹೆಸರಿಗೆ ಮಾಡ್ಕೊಡು ಅಂತ ಅಂದ್ಬಿಟ್ಟು ದುಡ್ಡು ಕೊಟ್ಬಿಡ್ತಿದ್ರು ಏನೋ. ಬಟ್ ಅವ್ರೇನು ಮಾಡಿದ್ದಾರೆ, ನಮ್ಮ ದೊಡ್ಡಪ್ಪನಿಗೆ ಯಾವುದೇ ಮಾತು ಹೇಳಿಲ್ಲ. ನಮ್ಮ ದೊಡ್ಡಪ್ಪನಿಗಾಲಿ ನಮ್ಮ ದೊಡ್ಡಮ್ಮಂಗಾಲಿ ಯಾರಿಗೂ ಕೂಡ ಹೇಳಿಲ್ಲ. ಡೈರೆಕ್ಟಾಗಿ ಇನ್ನೊಬ್ಬ ವ್ಯಕ್ತಿ, ಅಂದ್ರೆ ಅದೇ ಅದೇ ಏರಿಯಾದ ಇದ್ದಾರೆ, ಅವ್ರೇನು ಬೇರೆ ಏರಿಯಾದವರಲ್ಲ, ಅದೇ ಗಲೀಲಿದ್ದವ್ರನ್ನೇ ಅಲ್ಲಿಯವ್ರಿಗೇನೆ ಅದನ್ನ ಸೇಲ್ ಮಾಡಿದ್ರು. ಇವ್ರು ಗೊತ್ತಿಲ್ಲದಂಗೆ ಹೋಗಿ ಮಾತಾಡ್ಕೊಂಡು ಅವ್ರಿಗೆ ಸೇಲ್ ಮಾಡ್ಕೊಂಡ್ರು. ಬಟ್ ಅದೇ ನಮ್ಮ ದೊಡ್ಡಪ್ಪನಿಗೆ ಬೇಜಾರಾಗಿತ್ತು, ಇವ್ರು ನನ್ಗೆ ಒಂದು ಮಾತು ಹೇಳ್ದಾನೆ ಸೇಲ್ ಮಾಡ್ಬಿಟ್ರಲ್ಲ, ಒಂದು ಮಾತಾರ ನನಗೆ ಹೇಳಿ ಫಸ್ಟು ಮಾತಾಡೋಕ್ಕೂ ಮುಂಚೆ ನನಗೆ ಒಂದು ಮಾತು ಹೇಳಿದ್ರೆ ನಾನೇನೆ ತಗೊಬಿಡ್ಬೋದಾಗಿತ್ತು ಮನೇನ ಅಂತ ಅವ್ರು ಅಂದ್ಕೊಂಡ್ರು. ಬಟ್ ಅವರು ಯಾವಾಗ ಇವರು ನಮ್ಮ ದೊಡ್ಡಪ್ಪನಿಗೆ ಹೇಳ್ದಾನೆ ಹೋಗಿ ಸೇಲ್ ಮಾಡ್ಬಿಟ್ರು, ಆವಾಗ ನಮ್ಮ ದೊಡ್ಡಪ್ಪನಿಗೆ ತುಂಬ ಬೇಜಾರಾಗೋಯ್ತು. ಇವ್ರು ನನಗೆ ಹೇಳ್ದಾನೆ ಸೇಲ್ ಮಾಡೋರು ಅಂದರೆ ಪುನಃ ಇನ್ನು ನಾನು ಅವ್ರ ಮೇಲೆ ನಾನು ಕೇಸ್ ಹಾಕಿ ತಗೋತು ಅಂದರೆ ಅದು ಭಗವಂತ ಮೆಚ್ತಾನ. ಇನ್ನು ಅವ್ರ ದುಡ್ಡು ಅದು ಅವ್ರ ಮನೆ, ಅದು ಅವ್ರಿಗೆ ಬೇಕಾದವ್ರಿಗೆ ಅವ್ರು ಇಷ್ಟ ಬಂದವ್ರು ಕೊಟ್ಕೋಬೋದು. ಬಟ್ ನಮ್ಗೆ ಕೊಡೋಕ್ಕೆ ಆ ವ್ಯಕ್ತಿಗೆ ಇಷ್ಟ ಇಲ್ಲ ಅಂತಂದಾಗ ನಾವು ಅದನ್ನು ತಗೊಳ್ಳೋದು ಉತ್ತಮ. ನೀವೇ ಯೋಚನೆ ಮಾಡಿ. ಅದು ನಮ್ಮ ದೊಡ್ಡಪ್ಪನ ಇಂಟೆನ್ಷನ್ ಆಗಿತ್ತು, ನನಗೆ ಗೊತ್ತಾಯ್ತದು. ಆವಾಗ ನಮ್ಮ ದೊಡ್ಡಪ್ಪ ಅದೇ ಮಾತಾಡಿದ್ದು, ಅವ್ರು ಕೊಡೋಕೆ ಇಷ್ಟ ಇಲ್ಲ ಅಂದಮೇಲೆ ನಾವು ತಲೆ ಅದಕ್ಕೆ ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಬೇಡ. ಅದೇ ಅಂತಲ್ಲ, ಬರೀ ಮನೆನೇ ಅಂತಲ್ಲ, ಯಾವುದೇ ವಿಚಾರ ಆಗ್ಬೋದು, ಬೇರೆಯವ್ರಿಗೆ ನಮಗೆ ಕೊಡೋಕೆ ಅದು ಇಷ್ಟ ಇಲ್ಲ ಅಂತಂದಾಗ ಅದನ್ನ ಬಲವಂತವಾಗಿ ನಾವು ಪಡ್ಕೊಳ್ಳುವಂಥ ಪ್ರಯತ್ನ ಪಡಲೇಬಾರ್ದು. ಯಾಕೆಂದ್ರೆ ಪಟ್ರು ಸಿಗುತ್ತೆ, ಅದು ಸಿಗಲ್ಲ ಅಂತಲ್ಲ. ಬಲವಂತವಾಗಿ ಪಟ್ಕೊಂಡದು ಪಡ್ಕೊಂಡದು ಜಾಸ್ತಿ ದಿನ ಉಳಿಯಲ್ಲ ನಮ್ಮ ಹತ್ರ.
ಏನಿದ್ರು ನಾವು ಒಂದು ಪ್ರೀತಿ ವಿಶ್ವಾಸದಿಂದ ಏನು ಪಡ್ಕೋತೀವೋ ಅದೇ ನಮ್ಮ ಹತ್ರ ಕೊನೆಯೊಳಗೆ ಉಳ್ಕೊಳ್ಳೋದು. ಬಲವಂತವಾಗಿ ಪಡ್ಕೊಂಡದ್ದು ಯಾವುದನ್ನು ಕೂಡ ಶಾಶ್ವತವಾಗಿ ಉಳ್ಕೊಳ್ಳಲ್ಲ. ಹಾಗಾಗಿ ನಮ್ಮ ದೊಡ್ಡಪ್ಪ ಅದನ್ನ ಬಿಟ್ಟಾಕಿ ಬೇರೆ ಕಡೆ ಬಾಡಿಗೆ ಮನೆ ಮಾಡ್ಕೊಂಡು ಬಂದ್ಬಿಟ್ರು. ಅಲ್ಲಿಂದ ನೋಡಿ ಶುರುವಾಯ್ತು ಪ್ರಾರಂಭ. ಅಲ್ಲಿಂದ ಶುರುವಾಯ್ತು. ಯಾಕೆ ಅಂದರೆ ನಾವು ಇದ್ದದ್ದು ಸ್ವಂತ, ನಮ್ಮ ಯಾವ ಕ್ಯಾಸ್ಟ್ ಇದ್ವೋ ಆ ಕ್ಯಾಸ್ಟಲ್ಲೇ ಅದು ಏರಿಯಾ ಇದ್ದಿದ್ದು. ಪೂರ್ತಿ ಅಲ್ಲಿ ಇದ್ದವರೆಲ್ಲ ನಮ್ಮ ಕ್ಯಾಸ್ಟ್ ಅವ್ರೆ. ನಾವು ಇನ್ನೊಂದ್ಸತಿ ಇನ್ನೊಂದು ಕಡೆಗೆ ಬೇರೆ ಕಡೆಗೆ ಬಾಡಿಗೆಗೆ ಬಂದಾಗ ಆ ಬಾಡಿಗೆ ಮನೆಗಳ ಇದ್ದದ್ದು ಬೇರೆ ಕ್ಯಾಸ್ಟ್ ಅವ್ರ ಜಾಗಗಳಲ್ಲಿ. ಅಲ್ಲಿ ಶುರುವಾಯ್ತು ನೋಡಿ ಟಾರ್ಚರ್. ಏನಂತಂದ್ರೆ, ಓ ಇವ್ರು ಬಾಡಿಗೆಗೆ ಅವ್ರೆ ಅಂತ ಪಕ್ಕದವರು, ನೀವು ನಂಬಲ್ಲ, ಪಕ್ಕದವರು ಹುಚ್ಚ ಉಯ್ಯೋದನ್ನು ಕೂಡ ಕಟ್ ಮಾಡಕ್ ಬಂದಿದ್ರು. ಹುಚ್ಚ ಉಯ್ಯೋದು ಕೂಡ ನೈಟ್ ಹೊತ್ತು ಈಚೆ ಕಡೆ ಜಾಗ ಇತ್ತು, ಆ ಜಾಗದಲ್ಲಿ ಉಯ್ತಿದ್ವಿ. ಬಟ್ ನೀವು ಈ ಜಾಗದಲ್ಲಿ ಉಯ್ಬೇಡಿ, ಹಿಂದಗಡೆ ಟಾಯ್ಲೆಟ್ಗೆ ನೀರು ಇದಕ್ಕೆ ಟಾಯ್ಲೆಟ್ ಹತ್ರ ಜಾಗ ಇದೆಯಲ್ಲ ಅಲ್ಲೇ ಹೋಗಿ ಉಯ್ಯಿರಿ, ಇಲ್ಲೇ ಮುಂದೆ ಬಂದು ಯಾಕೆ ಉಯ್ತೀರಾ ನೀವು ಅಂತ, ನಮ್ಗೆ ವಾಸನೆ ಹೊಡಿತದೆ ಹಂಗೆ ಅಂತ. ಬಟ್ ಆ ವ್ಯಕ್ತಿ ಹಂಗೆ ಮಾತಾಡಿದಾಗ ಅದನ್ನ ಓನರ್ಗೂ ಗೊತ್ತಾಯ್ತು, ಓನರ್ಗೂ ಹೇಳಿದ್ರು. ಬಟ್ ಓನರ್ ಬಂದಾಗ ಆ ವ್ಯಕ್ತಿ ಮಾತಾಡೋದ್ ರೀತಿ ಇರ್ಬೇಕು. ಸ್ವಂತ ಮನೆಯವ್ರ ಜೊತೆ ಮಾತಾಡ್ಬೇಕಾದ್ರೇನೆ ಯಾವ ರೀತಿ ಮಾತಾಡ್ತಾರೆ, ನಾವು ಬಾಡಿಗೆ ಇಲ್ಲಿ ಇದ್ದವ್ರ ಹತ್ರ ಮಾತಾಡ್ಬೇಕಾದ್ರೇನೆ ಯಾವ ರೀತಿ ಅವ್ರು ಮಾತಾಡ್ತಾರೆ ಅಂತ ಅನ್ನೋದು ಅಲ್ಲೇ ನಮ್ಗೆ ಇದಾಗ್ಬಿಡ್ತು. ಅದು ನೋಡ್ಬಿಟ್ಟು ಬೇಜಾರಾಗ್ಬಿಡ್ತು. ಸ್ವಂತ ಮನೆಗೆ ಇರೋ ವ್ಯಾಲ್ಯೂನೇ ಬೇರೆ ಬಾಡಿಗೆ. ಬಟ್ ಸ್ವಂತ ಮನೆ ಬಾಡಿಗೆ ಮನೆ ಅನ್ನೋದು ನಮ್ಮ ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ ಹೊರತು, ಬಟ್ ಬೇರೆಯವ್ರಿಗೆ ಹೆಂಗಪ್ಪ ಅಂತಂದ್ರೆ ಸ್ವಂತ ಮನೆ ಅಂತಂದ್ರೆ ಅವ್ರು ಅವ್ರಿಗೆ ಅವ್ರು ಕೊಡೋ ರೆಸ್ಪೆಕ್ಟೇ ಬೇರೆ. ನಿಮ್ ಸ್ವಂತ ಮನೆಯವರು ಅಂದ್ರೆ ನಿಮ್ಗೆ ಕೊಡೋ ಅವ್ರ ರೆಸ್ಪೆಕ್ಟೇ ಬೇರೆ, ಬಾಡಿಗೆ ಮನೆ ಅಂದ್ರೆ ಅವ್ರು ನಿಮ್ಗೆ ಕೊಡೋ ರೆಸ್ಪೆಕ್ಟೇನೆ ಬೇರೆ ಇರ್ತದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಈಗ ನಿಮ್ಗೆ ಫ್ರೀ ಆಗಿರ್ಬೋದು, ಬಟ್ ಮುಂದೊಂದ್ ದಿನ ಅಂತೂ ತುಂಬಾ ಕಷ್ಟಪಡ್ತೀರಾ ಬಾಡಿಗೆ ಮನೇಲಿ ಇದ್ರೆ. ಹಿಂಗೇನೆ ಕಂಟಿನ್ಯೂಸ್ ಆಗಿ ನೀವು ಸಾಯೋವರೆಗೂ ಬಾಡಿಗೆ ಮನೇಲಿ ಇರಕ್ಕಾಗಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಗೌರ್ಮೆಂಟ್ ಕಡೆಯಿಂದ ಏನೋ ಒಂದು ಸ್ಕೀಮಲ್ಲಿ ರಾಜೀವ್ ಗಾಂಧಿ ನಿಗಮ್ ಕಡೆಯಿಂದ ಮನೆಗಳನ್ನ ಕೊಡ್ತಾ ಇದ್ದಾರೆ ಜನಗಳಿಗೆ. ಅವರು ಹನ್ನೆರಡು ಲಕ್ಷಕ್ಕೇನೆ ಕೊಡ್ಲಿ. ಈಗ ನೀವು ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ ಕಟ್ತೀನಿ ಅಂತಂದ್ರು ಒಂದು ಮಿನಿಮಮ್ ಒಬ್ಬ ವ್ಯಕ್ತಿ ಒಂದು ಇಪ್ಪತ್ತು ಸಾವಿರ ದುಡಿತಾನೆ ಅಂದ್ರೆ ಅದು ಹತ್ತು ಸಾವಿರ ರೂಪಾಯಿ ತಿಂಗ್ಳಿಗೆ ಹೋಯ್ತು ಅಂದ್ರು ಒಂದು ಹತ್ತು ವರ್ಷ ಹೆಂಗಾರು ಕಷ್ಟ ಬಿದ್ದು ಕಟ್ಬಿಟ್ರು ಹನ್ನೆರಡು ಲಕ್ಷ ರೂಪಾಯಿ ಅಲ್ಲೇ ಹೊಟ್ಟೋಗುತ್ತೆ. ಹೊಟ್ಟೋಗಿ ನಿಮ್ಮ ಹೆಸರಿಗೆ ಮನೆ ಉಳ್ಕೊಳ್ಳುತ್ತೆ. ಆವಾಗ ನಿಮ್ಮ ಮನೇಲಿ ನೀವು ಏನೇ ಮಾಡಿದ್ರು ಏನೇ ಇದ್ರು ಏನೇ ಇದ್ರು ತಿನ್ಕೊಂಡು ಉಣ್ಕೊಂಡು ಆರಾಮಾಗಿರ್ಬೋದೇ ಹೊರತು, ಬೇರೆ ಬಾಡಿಗೆ ಮನೇಲಿ ಇದ್ರೆ ಅವ್ರು ಬಂದು ಖಾಲಿ ಮಾಡು ಅಂತಂದಾಗ ನೀವು ಖಾಲಿ ಮಾಡ್ಬೇಕು. ಅವ್ರು ನೀವು ಮೊಳೆ ಹೊಡಿಬೇಡ, ಮೊಳೆ ಹೊಡಿಕೂ ಅವ್ರಿಗೆ ಪರ್ಮಿಷನ್ ತಗೋಬೇಕು. ಮೊಳೆ ಹೊಡಿಬೇಡಪ್ಪ ಅಂದ್ರೆ ನೀವು ಮೊಳೆ ಹೊಡಿಯಂಗಿಲ್ಲ, ಜೋರಾಗಿ ಮಾತಾಡ್ಬೇಡಪ್ಪ ಅಂದ್ರೆ ನೀವು ಜೋರಾಗಿ ಮಾತಾಡಂಗಿಲ್ಲ. ಹಾ, ಅದು ಬರ್ದ್ ಅದು ಬಂದಿದೆ ನಮ್ಮ ಈ ಮನೆಗಳ ಹತ್ರ, ಅದೂ ಕೂಡ ಬಂದಿದೆ. ನೀವೇನೋ ಬಾಡಿಗೆ ಮನೇಲಿ ಇದ್ರೆ ಏನಾದ್ರು ಜೋರಾಗಿ ಮಾತಾಡಿದ್ರೆ ಅವರು ಎಷ್ಟು ನಮಗೂ ಈ ರೀಸೆಂಟಾಗಿ, ದೂರ ಏನಲ್ಲ, ರೀಸೆಂಟಾಗಿ ಕೆಳಗಡೆ ಮನೇಲಿ ಓನರ್ ಇದ್ದಾರೆ, ಈಗ ಇರೋ ಮನೇಲಿ ನಾವು ಮೇಲ್ಗಡೆ ನಾವು ಇದೀವಿ ಫಸ್ಟ್ ಫ್ಲೋರಲ್ಲಿ. ನಾವು ಮೇಲ್ಗಡೆ ಮಾತಾಡ್ತಿದ್ರೆ ಅವ್ರ ಮಗಳ ಕೈಲಿ ಹೇಳ್ ಕಳ್ಸಿದ್ದಾರೆ, ಕೆಳಗಡೆ ಮನೆ ಮೇಲ್ಗಡೆ ಹೋಗ್ಬಿಟ್ಟು ಆ ನಿಧಾನಕ್ಕೆ ಮಾತಾಡಕ್ಕೆ ಹೇಳಮ್ಮ, ಮಲಗಿದ್ದೀವಿ ಅಂತ ಹೇಳಮ್ಮ ಅಂತ ಹೇಳ್ ಕಳ್ಸಿದ್ದಾರೆ. ಅಲ್ಲಿಗೆ ನಾವು ದುಡ್ಡು ಕೊಟ್ಟು ಇವ್ರಿಗೆ ನಾವು ದುಡ್ಡು ಕೊಟ್ಟು ಮನೇಲಿ ಇದ್ರೂನು ಕೂಡ ಇವ್ರಿಗೆ ಇವ್ರು ಹೇಳ್ದಂಗೆ ಕೇಳ್ಬೇಕು ನಾವು.
ಜೋರಾಗಿ ಮಾತಾಡಬಾರ್ದು, ಮೊಳೆ ಹೊಡಿಬಾರ್ದು, ಅಲ್ಲಿರೋ ಅಂತ ಪ್ಲಾರಮ್ ಅಲ್ಲಿರೋವಂಥ ಪ್ಲಾರಮ್ಗಳನ್ನ ಯಾರಿಗೂ ಹೇಳ್ ಹೇಳ್ಬಾರ್ದು. ಇಷ್ಟೆಲ್ಲ ಸಮಸ್ಯೆಗಳು ಇರ್ತವೆ. ನಿಮ್ಗೇನು ಗೊತ್ತಿಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಇವೆಲ್ಲ ನಿಮ್ಗೂ ಅನುಭವಕ್ಕೆ ಬಂದಿರುತ್ತೆ ಕೆಲವೊಂದ್ಸತಿ, ಕೆಲವೊಬ್ರಿಗೆ ಅನುಭವಕ್ಕೆ ಬಂದಿರಲ್ಲ. ಹಾಗಾಗಿ ಇದನ್ನ ಹೇಳ್ತಾ ಇದ್ದೀನಿ, ನನಗೆ ತುಂಬಾ ಅನುಭವ ಬಂದಿದೆ. ಇಲ್ಲಿ ಸುಮಾರು ಸತಿ ಇಲ್ಲೂ ಆಗ್ಬೋದು, ನಮ್ಮ ಊರಲ್ಲೇ ಆಗ್ಬೋದು. ನಂಗೆ ತುಂಬಾ ಬಾಡಿಗೆ ಮನೆ ಬಗ್ಗೆ ಅನುಭವ ಆಗಿದೆ. ಹಾಗಾಗಿ ನಾನು ಹಾಕ್ಬಿಟ್ಟು ಸೈಲೆಂಟ್ ಆಗಿದ್ದೀನಿ. ಅವ್ರು ಈಗ ಕೊಡೋದು ಬೇಡ, ಇನ್ನೂ ಎರಡು ವರ್ಷ ಬಿಟ್ಕೊಡ್ಲಿ, ನಾನು ತಗೋತೀನಿ. ಆ ಕೆಪಾಸಿಟಿ ನನಗಿದೆ. ಯಾಕೆಂದ್ರೆ ಮನ್ಸನ್ಗೆ ತಾಳ್ಮೆ ಇದ್ರೆ ಏನ್ ಬೇಕಾದ್ರೂ ಒಂದು ಸಾಧನೆ ಮಾಡ್ಬೋದು ಅಂತ ಅನ್ನೋಕೆ ಒಂದು ಉದಾಹರಣೆನೇ ಗೌತಮ ಬುದ್ಧ. ಅವ್ರು ಏನಕ್ಕೋಸ್ಕರ ಬುದ್ಧರಾದ್ರು ಅಂತಂದ್ರೆ ತಾಳ್ಮೆ ತಗೊಂಡೋದಕ್ಕೆ. ತಾಳ್ಮೆ ತಗೊಳ್ಳಿಲ್ಲ ಅಂದಿದ್ರೆ ಅವರು ಯಾವುದೇ ರೀತಿ ಬುದ್ಧ ಆಗಕ್ಕಾಯ್ತಿರ್ಲಿಲ್ಲ. ಇವತ್ತು ನಮ್ಮ ಬಾಯಿನಲ್ಲಿ ಅವ್ರು ಬರ್ತಾ ಇರ್ಲಿಲ್ಲ. ಅವ್ರು ಸತ್ತು ಎಷ್ಟೋ ವರ್ಷಗಳಾಗೋಗೈತೆ. ಬಟ್ ಇವತ್ತು ನಾವು ಗೌತಮ ಬುದ್ಧ ಬುದ್ಧರ ಬಗ್ಗೆ ಮಾತಾಡ್ತೀವಿ, ವಿವೇಕಾನಂದರ ಬಗ್ಗೆ ಮಾತಾಡ್ತೀವಿ. ಏನಕ್ಕೋಸ್ಕರ ಮಾತಾಡ್ತೀವಿ ಹೇಳಿ? ಅವರಲ್ಲಿದ್ದಂಥ ತಾಳ್ಮೆ, ಅವರಲ್ಲಿ ಇದ್ದಂಥ ವಿಚಾರ, ಇದ್ರ ಬಗ್ಗೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ನಾನು ಇವತ್ತು ನಿಮ್ಗೆ ಸಮಸ್ಯೆ ಆಗ್ಬೋದು, ಕಷ್ಟ ಆಗ್ಬೋದು, ಸ್ವಲ್ಪ ತಡ್ಕೊಳ್ಳಿ. ಏನು ಕಟ್ಟಿದಿರೋ ದುಡ್ಡು ಎಲ್ಲೂ ಹೋಗಲ್ಲ, ಅದು ಗೌರ್ಮೆಂಟ್ ಕಟ್ಟಿರೋ ದುಡ್ಡು ಅಲ್ಲೇ ಇರ್ತದೆ. ಇನ್ನೊಂದು ವರ್ಷ ಅಲ್ಲ, ಅವರು ಇನ್ನೂ ಎರಡು ವರ್ಷ ಬಿಟ್ಕೊಡ್ಲಿ, ಸಮಸ್ಯೆ ಇಲ್ಲ. ಎರಡು ವರ್ಷ ಆದ್ಮೇಲೆ ಅವರು ಕೊಟ್ಟೆ ಕೊಡ್ತಾರೆ ತಾನೆ ಅವರು. ಈಗ ಕೊಡಲ್ಲ ಅನ್ನೋಕ್ಕೆ ನಮ್ಮ ಕಣ್ಣಿಗೆ ಎಲ್ಲಪ್ಪ ಬಿಲ್ಡಿಂಗೇ ಕಾಣ್ತಾ ಇಲ್ಲ, ಅವರು ಎಲ್ಲಿ ಕೊಡ್ತಾರೆ ಅಂತ ನಾವು ನೋಡೇ ಇಲ್ಲ ಅಂತ ಅನ್ನೋದಲ್ಲ. ಆಲ್ರೆಡಿ ನಿಮ್ಮ ಕಣ್ ಮುಂದೆನೆ ಬಿಲ್ಡಿಂಗ್ ಇದೆಯಲ್ಲ, ನಿಮ್ಮ ಕಣ್ ಮುಂದೆನೆ ಬಿಲ್ಡಿಂಗ್ ಇದೆ, ಸ್ವಲ್ಪ ತಡ್ಕೊಳ್ಳಿ. ಎಲೆಕ್ಷನ್ ಇದೆ, ಎಲೆಕ್ಷನ್ ಮುಗಿಲಿ, ಎಲೆಕ್ಷನ್ ಮುಗಿದಾದ್ಮೇಲೆ ಸ್ವಲ್ಪ ಜನಕ್ಕೆ ಯಾರಿಗೆ ಫಸ್ಟ್ ಹಾಕಿದ್ರೋ ಅವ್ರಿಗೆಲ್ಲ ಕೊಟ್ಕೊಬರ್ತಾರೆ. ಅವ್ರಿಗೆಲ್ಲ ಕೊಟ್ಕೊಂಡು ಬಂದ್ಮೇಲೆ ಸೆಕೆಂಡ್ ಶೆಡ್ಯೂಲಲ್ಲಿ ಯಾರ್ಯಾರು ಹಾಕಿದಿರೋ ಅವ್ರಿಗೂ ಕೂಡ ಫಿನಿಶ್ ಮಾಡಿ ಆದಷ್ಟು ಬೇಗ ಕೊಡ್ತಾರೆ ಅಲ್ಲಿ. ಅದಕ್ಕೋಸ್ಕರ ಇದನ್ನ ನಾನು ಇದೊಂದು ಲಾಂಗ್ ವಿಡಿಯೋನೇ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಿಮ್ಗೆ ಬುದ್ಧಿವಾದ ಹೇಳಕ್ಕೆ ನಾನೇನು ಅಂತ ದೊಡ್ಡ, ನಿಮಗೆ ಬುದ್ಧಿವಂತ ಬುದ್ಧಿವಾದ ಹೇಳುವಷ್ಟು ದೊಡ್ಡ ಮನುಷ್ಯ ನಾನಲ್ಲ. ಬಟ್ ನನ್ಗೆ ಗೊತ್ತಿರೋದೇ ಹೇಳಿದ್ದೀನಿ, ಅದ್ರ ಮೇಲೆ ನಿಮ್ಮ ಇಷ್ಟ. ನೀವು ಇಲ್ಲ ನಾನು ತಗೊಂಡೆ ತಗೋತೀನಿ, ದುಡ್ಡು ತಗೊಂಡೆ ತಗೋತೀನಿ, ನನಗೆ ಮನೆನೇ ಬೇಡ, ಹಾಗೆ ನಿಮ್ಮ ನಿಮ್ಮ ಅಭಿಪ್ರಾಯ ಅದು. ನೀವು ತಗೋತೀನಿ ತಗೊಳ್ಳಿ, ತೊಂದರೆ ಇಲ್ಲ. ರಾಜೀವ್ ಗಾಂಧಿ ನಿಗಮಕ್ಕೆ ಹೋಗಿ ಒಂದು ಅರ್ಜಿ ಕೊಡಿ, ನನಗೆ ಮನೆನ ಕ್ಯಾನ್ಸಲ್ ಮಾಡಿ ನನಗೆ ದುಡ್ಡನ್ನ ನನ್ನ ಅಕೌಂಟ್ಗೆ ಹಾಕಿ ಅಂತ ಅಂದ್ಬಿಟ್ಟು ನಿಮ್ಮ ಅಕೌಂಟ್ ನಂಬರ್ ಕೊಟ್ಟರೆ ಒಂದೆರಡು ತಿಂಗಳಲ್ಲಿ ನಿಮ್ಮ ಅಕೌಂಟ್ಗೆ ವಾಪಸ್ ದುಡ್ಡು ಬರ್ತದೆ. ನೀವು ಮನೆ ನಿಮ್ಮ ಇಷ್ಟ ಬಂದ ಕಡೆ ತಗೊಳ್ಳಿ, ತೊಂದರೆ ಏನಿಲ್ಲ. ಬಟ್ ನಾನು ಹೇಳ್ತಾ ಇರೋದು ಬಾಡಿಗೆ ಮನೇಲೇ ಇದ್ದು ಹೋಗಕ್ ಸಾಯಕ್ಕಿಂತ ಸ್ವಂತ ಮನೇಲಿ ಇದ್ದು ಇದು ನಮ್ದು ಮನೆ ಅಂತ ಸ್ವಲ್ಪ ದಿನಕ್ಕಾದ್ರೂ ನಾವು ಸಾಯೋ ಮಟ್ಟಕ್ಕಾದ್ರೂ ಇರ್ಬೇಕಲ್ವ ನಮ್ಗೆ ನಮ್ದು ಅಂತ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಜೊತೆಗೆ ನನ್ನ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವೀಡಿಯೋಗಳ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.